TIME9 ನ್ಯೂಸ್ಗೆ ಸ್ವಾಗತ. ನಾನು ಪ್ರಭುದೇವ್. ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಬಡ ರೈತನ ಮನೆಯಲ್ಲಿದ್ದ ದವಸ ಧಾನ್ಯಗಳು, ಒಡವೆ, ದುಡ್ಡು ಎಲ್ಲವೂ ಸುಟ್ಟು ಭಸ್ಮ ಆಗಿರುವಂತಹ ಘಟನೆ ನಡೆದಿದೆ. ಬೇಸಿಗೆ ಪ್ರಾರಂಭ ಆಗಿರುವಂತಹ ಕಾರಣ ಎಲ್ಲರೂ ಪಾಪ ಮನೆಯಿಂದ ಹೊರಗೆ ಮಲಗಿದ್ರು. ಮನೆಯೊಳಗೆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಎಲ್ಲವೂ ಸುಟ್ಟು ಕರಕಲಾಗಿದೆ. ಬೆಳಗ್ಗೆ ಎದ್ದು ನೋಡಿದಾಗ ದೊಡ್ಡ ಮಟ್ಟದಲ್ಲಿ ಎಲ್ಲವೂ ಸುಟ್ಟು ಕರಕಲಾಗಿರೋದು ಗೊತ್ತಾಗಿದೆ. ದವಸ ಧಾನ್ಯ, ಒಡವೆ ಮತ್ತು ಕಷ್ಟಪಟ್ಟು ಕೂಡಿಟ್ಟಿದ್ದಂಥ ಹಣವನ್ನ ಕಳೆದುಕೊಂಡು ಸದ್ಯ ರೈತ ತಿಮ್ಮಪ್ಪನ ಕುಟುಂಬ ಕಣ್ಣೀರಿಡ್ತಾ ಇದೆ. ಕೊರಟಗೆರೆ ತಾಲೂಕಿನ ಕಸಬಾ ಹೋಬಳಿಯ ಹಂಚಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಿನ್ನೇಪಾಳ್ಯ ಗ್ರಾಮದ ತಿಮ್ಮಪ್ಪ ಎನ್ನುವ ರೈತನ ಮನೆಯಲ್ಲಿ ಈ ಅವಘಡ ಸಂಭವಿಸಿದೆ. ವರ್ಷಾನುಗಟ್ಟಲೆ ಕಷ್ಟಪಟ್ಟು ಬೆಳೆದಿದ್ದಂಥ ರಾಗಿ, ಜೋಳ, ಕಡಲೆಕಾಯಿ, ತೊಗರಿ ಬೆಳೆ ಸೇರಿದಂತೆ ಹಸುಗಳನ್ನ ಮಾರಿ ಸುಮಾರು 2.5 ಲಕ್ಷ ರೂಪಾಯಿ ಹಣವನ್ನ ಮನೆಯಲ್ಲಿಟ್ಟಿದ್ರಂತೆ. ಅದರ ಜೊತೆಗೆ ಒಡವೆ ವಸ್ತುಗಳೆಲ್ಲವೂ ಕೂಡ ತಡರಾತ್ರಿ ಸಂಭವಿಸಿದ ಈ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಎಲ್ಲವೂ ಸುಟ್ಟು ಕರಕಲಾಗಿರುವಂಥ ಘಟನೆ ನಡೆದಿದೆ. ಇನ್ನು ಕಷ್ಟಪಟ್ಟು ಕೂಡಿಟ್ಟಿದ್ದಂಥ 5ರಿಂದ 6 ಲಕ್ಷದವರೆಗೆ ನಷ್ಟ ಆಗಿದೆ. ಎಲ್ಲವನ್ನ ಕಳೆದುಕೊಂಡ ರೈತ ತಿಮ್ಮಪ್ಪ ಮಡದಿ, ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಕೂಡ ಕಣ್ಣೀರಿಡ್ತಾ ಇದ್ದಾರೆ. ಇನ್ನು ಸಂಬಂಧಪಟ್ಟ ಬೆಸ್ಕಾಂ ಇಲಾಖೆ ಹಾಗೂ ಸರ್ಕಾರದಿಂದ ಈ ರೈತ ಕುಟುಂಬಕ್ಕೆ ಆರ್ಥಿಕ ಸಹಾಯವನ್ನ ಒದಗಿಸಬೇಕು ಅಂತ ಸ್ಥಳೀಯ ರೈತರು ಹಾಗೂ ಗ್ರಾಮಸ್ಥರು ಒತ್ತಾಯಿಸ್ತಾ ಇದ್ದಾರೆ.
ಅವ್ರ ಕ್ಯಾಮ್ರಾ ನೋಡ್ಕೊಂಡು.
ಹಸು ಮಾರಿದ್ದು 2 ಲಕ್ಷ ಇತ್ತು. ಅದು ಒಡವೆ, ಈ ಇನ್ನು ಬೇಳೆ, ತೊಗರಿ ಎಲ್ಲ, ಕಡಲೆಕಾಯಿ 4 ಮೂಟೆ, 4 ಮೂಟೆ ಮುಸ್ಕಿನ ಜೋಳ ಎಲ್ಲ ಸುಟ್ಟು ಬೂದಿ ಆಗೋಗೈತೆ. ಇವು ಆಧಾರ್ ಕಾರ್ಡು, ಹೊಲದ ಪತ್ರ ಒಂದೂ ಇಲ್ಲ.
ಹೆಂಗಾಯ್ತ್ರಿ ಅದು?
ಹೆಂಗಾತು ಅಂಬುದೇ ಗೊತ್ತಿಲ್ಲ ನಮಗೆ. ರಾತ್ರಿ 10 ಗಂಟೆ ತನಕ ಎದ್ದೇ ಇದ್ವಿ. ಬೆಳಗ್ಗೆ ಎದ್ದು 6 ಗಂಟೆ ನಾವು ನೋಡ್ಕೊಂಡಿದ್ವಿ.
ನೀವು ಒಳಗಡೆ ಇರಲಿಲ್ಲ?
ಇಲ್ಲ, ಒಳಗಡೆ ಈಚೆಗಡೆ ಮನೆಗಿದ್ವಿ.
ಯಾರ್ಯಾರು ಮಲಗಿದ್ರಿ ಈಚೆ?
ಎಲ್ಲ ಈಚೆಗಡೆಲ್ಲೇ ಮನೆಗಿದ್ವಿ.
ಕುಟುಂಬ ಪೂರ್ತಿ ಈಚೆ?
ನಮ್ಮ ಕುಟುಂಬ ಎಲ್ಲ ಈಚೆ ಕಡೆ ಇದ್ವಿ.
ಹ್ಞೂ ಹ್ಞೂ ಹ್ಞೂ. ಎಷ್ಟು ನಷ್ಟ ಆಗಿದೆ ಯಜಮಾನ್ರೆ?
ದುಡ್ಡು ಒಂದು 2 ಲಕ್ಷ, ಒಡವೆ ಒಂದು 5-6 ಲಕ್ಷದ್ದು.
ಎಲ್ಲ ಸುಟ್ಟೋಗ್ಬಿಟ್ಟವೆ?
ಎಲ್ಲ ಸುಟ್ಟು ಬೂದಿ ಆಗೋಯ್ತು.
ಬೆಳ್ಳಿ ಬಂಗಾರ ಎರಡು ಇದ್ವಾ? ಹ್ಞೂ ಹ್ಞೂ ಇದು
ಕಡಲೆಕಾಯಿ, ಭತ್ತ, ರಾಗಿ ಅವೆಲ್ಲ?
ಅವೆಲ್ಲ ಅಲ್ಲೇ ಬಿದ್ದವ್ರಲ್ಲ, ಎಲ್ಲ ಸುಟ್ಟು ಹೋಯ್ತು.
ನಿಮ್ಮ ಹೆಸರು?
ತಿಮ್ಮಪ್ಪರು.
ಯಾವ ಊರು? ಇದೇ ಊರಾ?
ದಿನ್ನೆಪಾಳ್ಯ.
ಮಾತಾಡಿ.
ಉಂಡಿದ್ಯಾಕಿಲ್ಲ ಇಲ್ಲ ಕಣಪ್ಪ, ಎಲ್ಲ ಹೋಗೈತೆ. ಒಡವೆ ವಸ್ತ, ನಮ್ಮ ವಾಲೆ, ಸರಗಳು ಎಲ್ಲ ಹೋಗವಪ್ಪ, ಏನು ಇಲ್ಲ ಅದ್ರೊಳಗೆ. ತೊಗರಿಕಾಳು, ಬೇಳೆ, ಅಳತೆ, ಹಳಸಿನ ಎಲ್ಲ ಹೋಗವಪ್ಪ. ಕಡಲೆಕಾಯಿ 3-4 ಮೂಟೆ ಕಡಲೆಕಾಯಿ ಎಲ್ಲ ಇದ್ವಪ್ಪ, ಎಲ್ಲ ಸುಟ್ಟೋಗವಪ್ಪ, ಏನು ಇಲ್ಲ ಅದ್ರೊಳಗೆ.
ದುಡ್ಡು ಸುಟ್ಟೋಗ್ಬಿಟ್ಟೈತೆ.
ದುಡ್ಡು ಹೋಗೈತಪ್ಪ. ಮೊನ್ನೆ ಹಸು ಮಾರಿದ, ಇದನ್ನ ರೇಷ್ಮೆ ಮಾರ್ಕೊ ಬಂದಿಕ್ಕಿದ್ದ, ಎಲ್ಲ ಹೋಗೈತಪ್ಪ.
ಹೆಂಗಾಯ್ತ್ರಮ್ಮ, ಹೆಂಗಾಯ್ತು?
ಏನಾಯ್ತು ಅಂತಾನೆ ನೋಡ್ಲಿಲ್ಲ, ಎಲ್ಲ ಈಚೆ ಮಲಗಿದ್ವಿ. ಏನಾಯ್ತು ಅಂತ ನೋಡ್ಲಿಲ್ಲ ಸ್ವಾಮಿ.
ರೇಷ್ಮೆ ಶೆಡ್ಡಲ್ಲಿ.
ರೇಷ್ಮೆ ಸೆಡ್ಡು ಮೂಲೆಗೆ ಬಾಕ್ಸ್ ಇತ್ತು, ಬಾಕ್ಸ್ನೊಳಗೆ ಕಬಡಾಗ ಇಟ್ಟಿದ್ವಿ ಎಲ್ಲನ.
ಅಲ್ಲೇ ಇಕ್ಕಂತಿದ್ದಿದ್ದು ಎಲ್ಲ ಅದ್ರೊಳಗೆ ಇಕ್ಕೊಂಡಿದ್ವಿ. ಮನೆ ಪತ್ರ, ಹೊಲದ ಪತ್ರ ಏನೂ ಇಲ್ಲಪ್ಪ, ಎಲ್ಲ ಹೋಗವೆ.
ಮನೆ ಪತ್ರ, ಹೊಲದ ಪತ್ರ ಎಲ್ಲ
ಎಲ್ಲ ಹೋಗವಪ್ಪ, ಎಲ್ಲ ಅದ್ರೊಳಗೆ ಇದ್ದಿದ್ದು.
ಎಲ್ಲ ಸುಟ್ಟೋಗಿದೆ.
ಎಲ್ಲ ಸುಟ್ಟೋಗೈತೆ.
Aadhaar card,
Aadhaar card, ration card ಏನು ಇಲ್ಲಪ್ಪ, ಎಲ್ಲ ಹೋಗ್ಬಿಟ್ಟವಪ್ಪ.
ಯಾವುದು ಒಂದು ಇಲ್ಲ.
ಏನಿಲ್ಲಪ್ಪ, ಎಲ್ಲ ಸುಟ್ಟೋಗೈತೆ.